ಗರುಡ ಪುರಾಣದ ಪ್ರಕಾರ ಮರಣದ ನಂತರ ಆತ್ಮವು ತನ್ನ ಹಳೆಯ ಮನೆಗೆ ಏಕೆ ಮರಳುತ್ತದೆ? ಸ್ನೇಹಿತರೆ, ಯಾರಾದರೂ ಮರಣ ಹೊಂದಾಗ, ಅವರು ಉಸಿರು ನಿಂತಾಗ ನಾವೆಲ್ಲರೂ ಅವರು ಹೊರಟು ಹೋದರು ಎಂದು ಹೇಳ್ತೇವೆ. ಆದರೆ ನೀವು ಎಂದಾದರೂ ಯೋಚಿಸಿದ್ದೀರಾ, ಅವರು ನಿಜವಾಗಿಯೂ ಹೊರಟು ಹೋಗ್ತಾರೆಯೇ? ಸ್ನೇಹಿತರೆ, ಗರುಡ ಪುರಾಣದಲ್ಲಿ ಹೇಳಿರುವಂತೆ ಸಾವು ಕೇವಲ ದೇಹದ ಅಂತ್ಯ, ಆತ್ಮದ ಅಂತ್ಯವಲ್ಲ. ದೇಹವು ಮಣ್ಣಿನಿಂದ ಮಾಡಲ್ಪಟ್ಟಿದೆ ಮತ್ತು ಮಣ್ಣಿನಲ್ಲಿಯೇ ಸೇರಿಕೊಳ್ಳುತ್ತದೆ. ಆದರೆ ಆತ್ಮವು ಅಮರವಾಗಿದೆ. ಅದು ಕೇವಲ ಹೊಸ ರೂಪವನ್ನ ಪಡೆಯುತ್ತದೆ. ಮರಣದ ತಕ್ಷಣ ಆತ್ಮಕ್ಕೆ ಏನು ಅರ್ಥವಾಗೋದಿಲ್ಲ. ಅದು ತನ್ನ ದೇಹವನ್ನ ನೋಡುತ್ತದೆ, ಜನರು ಅಳೋದನ್ನ ನೋಡುತ್ತದೆ, ತನ್ನ ಹೆಸರನ್ನ ಕೂಗೋದನ್ನ ಕೇಳುತ್ತದೆ. ಆದ್ರೆ ಆತ್ಮವು ಆಶ್ಚರ್ಯ ಪಡುತ್ತದೆ, ನಾನು ಇಲ್ಲೇ ಇದ್ದೇನೆ, ಹಾಗಾದ್ರೆ ಇವರೆಲ್ಲರೂ ಏಕೆ ಅಳ್ತಾ ಇದ್ದಾರೆ? ಆ ಸಮಯದಲ್ಲಿ ಆತ್ಮಕ್ಕೆ ತನ್ನ ದೇಹವು ಇನ್ನು ಇಲ್ಲ ಎಂದು ಅರಿವಾಗುತ್ತದೆ. ಅದು ಮಾತನಾಡಲು ಬಯಸುತ್ತದೆ, ನಾನು ಚೆನ್ನಾಗಿದ್ದೇನೆ, ಅಳ್ಬೇಡಿ. ಆದ್ರೆ ಈಗ ಅದರ ಧ್ವನಿಯನ್ನ ಯಾರು ಕೇಳಲು ಸಾಧ್ಯವಿಲ್ಲ. ಸ್ನೇಹಿತರೆ, ಗರುಡ ಪುರಾಣ ಹೇಳುತ್ತದೆ, ಮರಣದ ತಕ್ಷಣ ಆತ್ಮವು ಮೊದಲು ತನ್ನ ಮನೆಗೆ ಮರಳುತ್ತದೆ. ಏಕೆಂದ್ರೆ ಅಲ್ಲಿ ಅದರ ಎಲ್ಲ ನೆನಪುಗಳು ಇರ್ತಾವೆ. ಅಲ್ಲಿ ಅದರ ಜೀವನದ ಪ್ರತಿ ಉಸಿರು ನೆಲೆಸಿರುತ್ತದೆ. ಅಲ್ಲಿ ಅದರ ಪ್ರೀತಿ ಪಾತ್ರರು, ಅದರ ಸಂತೋಷಗಳು, ಅದರ ಕನಸುಗಳು, ಅದರ ಎಲ್ಲವೂ ಇರುತ್ತದೆ. ಆತ್ಮವು ಮನೆಯ ಪ್ರತಿ ಮೂಲೆಯನ್ನ ನೋಡುತ್ತದೆ. ಕೆಲವೊಮ್ಮೆ ತನ್ನ ಕೋಣೆಯಲ್ಲಿ ನಿಂತು ತನ್ನ ಹಳೆಯ ಬಟ್ಟೆಗಳನ್ನ ನೋಡುತ್ತದೆ. ಕೆಲವೊಮ್ಮೆ ಅಳುತ್ತಿರುವ ತನ್ನ ಮಕ್ಕಳನ್ನ ನೋಡುತ್ತದೆ. ಕೆಲವೊಮ್ಮೆ ತನ್ನ ಚಿತ್ರದ ಬಳಿ ಇಟ್ಟಿರುವ ದೀಪದ ಜ್ವಾಲೆಯಲ್ಲಿ ನೆಮ್ಮದಿ ಅನುಭವಿಸುತ್ತದೆ. ಮನೆಯ ವಾತಾವರಣ ಬದಲಾಗಿದೆ ಎಂದು ಅದು ನೋಡುತ್ತದೆ. ಕೆಲವೊಮ್ಮೆ ಸೌಮ್ಯವಾದ ತಂಪಾದ ಗಾಳಿ ಬೀಸುತ್ತದೆ. ಕೆಲವೊಮ್ಮೆ ಇದ್ದಕ್ಕಿದ್ದಂತೆ ದೀಪವೊಂದೇ ಮಿನುಗುತ್ತದೆ. ಕೆಲವೊಮ್ಮೆ ಯಾರಾದರೂ ಹತ್ತಿರದಲ್ಲಿದ್ದಾರೆ ಎಂದು ಯಾರಾದರೂ ಭಾವಿಸ್ತಾರೆ. ಅದು ತನ್ನ ಪ್ರೀತಿಯ ಮನೆಗೆ ಮರಳಿದ ಆತ್ಮವಾಗಿರುತ್ತದೆ. ಸ್ನೇಹಿತರೆ, ಗರುಡ ಪುರಾಣದ ಪ್ರಕಾರ ಮೊದಲ ಮೂರು ದಿನಗಳು ಆತ್ಮವು ಮನೆಯ ಸುತ್ತಮುತ್ತಲೇ ಇರುತ್ತದೆ. ಅದು ತನ್ನ ಕುಟುಂಬವನ್ನ ನೋಡುತ್ತದೆ, ಅವರ ಕಣ್ಣೀರನ್ನ ಅನುಭವಿಸುತ್ತದೆ. ಮತ್ತು ಆತ್ಮದ ದೊಡ್ಡ ದುಃಖವೇನೆಂದ್ರೆ ಅದು ಎಲ್ಲವನ್ನ ನೋಡಬಹುದು, ಆದ್ರೆ ಏನನ್ನು ಮಾಡಲು ಸಾಧ್ಯವಿಲ್ಲ. ಅನೇಕ ಬಾರಿ ಆತ್ಮವು ತನ್ನ ಪ್ರೀತಿ ಪಾತ್ರರನ್ನ ಸಮಾಧಾನ ಪಡಿಸಲು ಪ್ರಯತ್ನಿಸುತ್ತದೆ. ಕೆಲವೊಮ್ಮೆ ಅವರ ತಲೆಯ ಮೇಲೆ ಕೈ ಇಡಲು ಬಯಸುತ್ತದೆ, ಆದರೆ ಅದರ ಸ್ಪರ್ಶವು ಈಗ ಅನುಭವಿಸೋದಿಲ್ಲ. ಆದ್ರಿಂದ ಮೊದಲ ಮೂರು ದಿನಗಳು ಮನೆಯ ವಾತಾವರಣವು ತುಂಬಾ ಭಾರವಾಗಿರುತ್ತದೆ. ಕೆಲವೊಮ್ಮೆ ಇದ್ದಕ್ಕಿದ್ದಂತೆ ಯಾರಾದರೂ ತಂಪಾದ ಗಾಳಿಯ ಸುಳಿಯನ್ನ ಅನುಭವಿಸ್ತಾರೆ. ಕೆಲವೊಮ್ಮೆ ರಾತ್ರಿಯಲ್ಲಿ ಯಾರೊಬ್ಬರ ನೆನಪುಗಳು ತುಂಬಾ ಕಾಡಲು ಪ್ರಾರಂಭಿಸ್ತವೆ. ಅದು ಆತ್ಮದ ಸಂಕೇತವಾಗಿದೆ. ನಾನು ಇಲ್ಲೇ ಇದ್ದೇನೆ, ಇನ್ನೊಮ್ಮೆ ನೋಡಲು ಬಯಸ್ತೇನೆ.
ಗರುಡ ಪುರಾಣದಲ್ಲಿ ಹೇಳಿರುವಂತೆ ಮರಣದ ನಂತರ ಆತ್ಮವು ಪ್ರೇತಾವಸ್ಥೆಯಲ್ಲಿರುತ್ತದೆ. ಈ ಸ್ಥಿತಿಯಲ್ಲಿ ಅದು ತನ್ನ ಮುಂದಿನ ಲೋಕಕ್ಕೆ ಹೋಗೋದಿಲ್ಲ, ಆದರೆ ತನ್ನ ಕಳೆದ ಜೀವನವನ್ನ ನೋಡುತ್ತದೆ. ನಾಲ್ಕನೇ ದಿನದಿಂದ ಹತ್ತನೇ ದಿನದವರೆಗೂ ಆತ್ಮವು ತನ್ನ ಜೀವನದ ನೆನಪುಗಳನ್ನ ಪುನರಾವರ್ತಿಸುತ್ತದೆ. ಅದು ತನ್ನ ಹೊಲಗಳಿಗೆ ಹೋಗುತ್ತದೆ, ತನ್ನ ಹಳೆಯ ದೇವಾಲಯಕ್ಕೆ, ತನ್ನ ಕೆಲಸದ ಸ್ಥಳಕ್ಕೆ, ತನ್ನ ಮನಸ್ಸು ಸಂಬಂಧಿಸಿದ ಪ್ರತಿ ಸ್ಥಳಕ್ಕೆ ಹೋಗುತ್ತದೆ. ಅನೇಕ ಬಾರಿ ಅದು ತನ್ನ ಮಕ್ಕಳನ್ನ ನೋಡುತ್ತದೆ, ಅವರ ತಲೆಯ ಮೇಲೆ ಕೈ ಇಡಲು ಪ್ರಯತ್ನಿಸುತ್ತದೆ, ಆದರೆ ಅದರ ಕೈ ಗಾಳಿಯಲ್ಲಿ ಕಳೆದು ಹೋಗುತ್ತದೆ. ಕೆಲವೊಮ್ಮೆ ಅದು ತನ್ನ ಹಳೆಯ ಕೋಣೆಗೆ ಹೋಗಿ ತನ್ನ ಹಾಸಿಗೆಯ ಮೇಲೆ ಕುಳಿತುಕೊಳ್ಳುತ್ತದೆ. ಅಲ್ಲಿ ಅದು ಕೊನೆಯ ಬಾರಿಗೆ ನಿದ್ರಿಸಿತ್ತು. ನಾನು ಇನ್ನೊಮ್ಮೆ ಮಾತನಾಡಲು ಸಾಧ್ಯವಾಗಿದ್ರೆ ಎಂದು ಅದು ಯೋಚಿಸುತ್ತದೆ. ತನ್ನ ಜನರನ್ನ ಅಪ್ಪಿಕೊಳ್ಳಲು ಸಾಧ್ಯವಾಗಿದ್ರೆ, ಹೇಳಲು ಸಾಧ್ಯವಾಗಿದ್ರೆ, ನಾನು ಇಲ್ಲೇ ಇದ್ದೇನೆ, ಈಗ ದೇಹ ಮಾತ್ರ ಇಲ್ಲ. ಗರುಡ ಪುರಾಣದಲ್ಲಿ ಬರೆದಿರುವಂತೆ ಕುಟುಂಬದವರು ತುಂಬಾ ಅಳ್ತಿದ್ದಾಗ, ವಿಲಾಪಿಸುತ್ತಿದ್ದಾಗ ಆತ್ಮವು ಅಶಾಂತಿಯಾಗುತ್ತದೆ. ತನ್ನ ಮಗ ಅಳ್ತಿರೋದನ್ನ ಅದು ನೋಡುತ್ತದೆ. ತನ್ನ ಹೆಂಡತಿ ದೀಪದ ಮುಂದೆ ಕುಳಿತಿದ್ದಾಳೆ. ತನ್ನ ತಾಯಿ ದೇವರಿಗೆ ಪ್ರಶ್ನಿಸುತ್ತಿದ್ದಾಳೆ, ಅವನನ್ನ ಏಕೆ ಕರೆದುಕೊಂಡು ಹೋದೆ ಎಂದು. ಮತ್ತು ಆತ್ಮವು ಅಲ್ಲೇ ನಿಂತಿರುತ್ತದೆ. ಕೆಲವೊಮ್ಮೆ ಕಣ್ಣುಗಳನ್ನ ಮುಚ್ಚುತ್ತದೆ, ಕೆಲವೊಮ್ಮೆ ನಿಧಾನವಾಗಿ ಗೋಡೆಯ ಬಳಿಗೆ ಹೋಗುತ್ತದೆ. ಅದರ ಮನಸ್ಸಿನಲ್ಲಿ ಇದನ್ನೇ ಯೋಚಿಸುತ್ತದೆ, ನಾನು ಹೊರಟು ಹೋದೆ, ಆದ್ರೆ ಇವರು ನನ್ನನ್ನ ಏಕೆ ಹೋಗಲು ಬಿಡ್ತಾ ಇಲ್ಲ. ಸ್ನೇಹಿತರೆ, ಆದ್ದರಿಂದ ನಮ್ಮ ಧರ್ಮದಲ್ಲಿ ಹೇಳಿರುವಂತೆ ಅತಿಯಾಗಿ ವಿಲಾಪಿಸಬಾರದು. ಏಕೆಂದ್ರೆ ಪ್ರತಿ ಕಣ್ಣೀರು ಆತ್ಮವನ್ನ ತಡೆಯುತ್ತದೆ, ಅದು ಮುಂದೆ ಸಾಗಲು ಸಾಧ್ಯವಿಲ್ಲ. ಗರುಡ ಪುರಾಣದಲ್ಲಿ ಹೇಳಿರುವಂತೆ ಹದಿಮೂರನೇ ದಿನದಂದು ಮಾಡುವ ಶ್ರಾದ್ದ ಮತ್ತು ಪಿಂಡದಾನವು ಕೇವಲ ಒಂದು ಆಚರಣೆಯಲ್ಲ, ಆದರೆ ಆತ್ಮಕ್ಕೆ ಒಂದು ಸಂದೇಶವಾಗಿದೆ. ಈಗ ಎಲ್ಲವೂ ಸರಿಯಾಗಿದೆ, ಈಗ ನೀನು ಶಾಂತಿಯಿಂದ ಮುಂದೆ ಸಾಗು. ಹದಿಮೂರನೇ ದಿನದಂದು ಕುಟುಂಬವು ದೀಪವನ್ನ ಹಚ್ಚಿದಾಗ, ಅವರಿಗಾಗಿ ಪ್ರಾರ್ಥಿಸಿದಾಗ, ಗಂಗಾ ಜಲವನ್ನ ಚುಮುಕಿಸಿದಾಗ ಆತ್ಮಕ್ಕೆ ಈಗ ನನ್ನ ಜನರು ನನ್ನನ್ನ ಪ್ರೀತಿಯಿಂದ ಬೀಳ್ಕೊಡ್ತಿದ್ದಾರೆ ಎಂದು ಅನಿಸುತ್ತದೆ, ಕಣ್ಣೀರಿನಿಂದಲ್ಲ. ಮತ್ತು ಆ ದಿನ ಆತ್ಮವು ನಗುತ್ತದೆ. ಅದು ಕೊನೆಯ ಬಾರಿಗೆ ತನ್ನ ಮನೆ, ತನ್ನ ಕುಟುಂಬವನ್ನ ನೋಡುತ್ತದೆ ಮತ್ತು ಹೇಳುತ್ತದೆ, ನಿಮ್ಮ ಪ್ರೀತಿಯೇ ನನ್ನ ದೊಡ್ಡ ಸಂಪತ್ತು ಇದೆ, ಈಗ ನಾನು ಹೋಗ್ತಾ ಇದ್ದೇನೆ. ಆ ಕ್ಷಣದಲ್ಲಿ ಮನೆಯ ವಾತಾವರಣ ಹಗುರವಾಗುತ್ತದೆ, ಭಾರವಾಗಿದ್ದ ಭಾವನೆ ಮಾಯವಾಗಲು ಪ್ರಾರಂಭಿಸುತ್ತದೆ. ಏಕೆಂದ್ರೆ ಆತ್ಮವು ಈಗ ಮುಂದಿನ ಪ್ರಯಾಣಕ್ಕೆ ಹೊರಟಿರುತ್ತದೆ. ಆದ್ರೆ ಸ್ನೇಹಿತರೆ, ಗರುಡ ಪುರಾಣವು ಕೆಲವು ಆತ್ಮಗಳು ಬೇಗನೆ ಹೋಗೋದಿಲ್ಲ ಎಂದು ಹೇಳುತ್ತದೆ. ಏಕೆಂದ್ರೆ ಅವುಗಳು ಯಾವುದೋ ಅಪೂರ್ಣ ಮೋಹೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರ್ತವೆ. ತಮ್ಮ ಮಕ್ಕಳ ಬಗ್ಗೆ ಚಿಂತಿಸುವ ತಾಯಿಯ ಆತ್ಮ, ಕನಸು ಅಪೂರ್ಣವಾಗಿ ಉಳಿದಿದ್ದ ವ್ಯಕ್ತಿಯ ಆತ್ಮ, ಪ್ರೀತಿ ಅಪೂರ್ಣವಾಗಿ ಉಳಿದವರ ಆತ್ಮ. ಇಂತಹ ಆತ್ಮಗಳು ಮನೆಗೆ ಮರಳುತ್ತಲೇ ಇರ್ತವೆ. ಅವು ಯಾರಿಗೂ ಹಾನಿ ಮಾಡೋದಿಲ್ಲ. ಅವು ಕೇವಲ ಯಾರಾದರೂ ತಮ್ಮನ್ನ ಪ್ರೀತಿಯಿಂದ ನೆನಪಿಸಿಕೊಳ್ಳಬೇಕೆಂದು ಬಯಸ್ತಾವೆ. ಯಾರಾದರೂ ನಿಮಗೆ ಶಾಂತಿ ಸಿಗಲಿ ಎಂದು ಹೇಳಬೇಕೆಂದು ಬಯಸ್ತಾವೆ. ಸ್ನೇಹಿತರೆ, ಆದ್ದರಿಂದ ಮನೆಯಲ್ಲಿ ಯಾರಾದರೂ ಇದ್ದಾರೆ ಎಂದು ಅಥವಾ ಹಳೆಯ ನೆನಪು ಇದ್ದಕ್ಕಿದ್ದಂತೆ ಜೀವಂತವಾಗುತ್ತದೆ ಎಂದು ಯಾರಾದರೂ ಭಾವಿಸಿದಾಗ ಭಯಪಡಬಾರದು. ಏಕೆಂದರೆ ಅದು ಪ್ರೀತಿಯಲ್ಲಿ ಬಂಧಿತವಾಗಿರುವ ಆತ್ಮ. ಅದು ಕೊನೆಯ ಬಾರಿಗೆ ಆಶೀರ್ವಾದ ನೀಡಲು ಬಂದಿದೆ. ಸ್ನೇಹಿತರೆ, ಗರುಡ ಪುರಾಣವು ಪ್ರೀತಿಯು ಮರಣದ ನಂತರವೂ ಕೊನೆಗೊಳ್ಳೋದಿಲ್ಲ ಎಂದು ನಮಗೆ ಕಲಿಸುತ್ತದೆ. ಆತ್ಮವು ಶಕ್ತಿ ಮತ್ತು ಶಕ್ತಿ ಎಂದಿಗೂ ನಾಶವಾಗೋದಿಲ್ಲ. ನಾವು ನಮ್ಮ ಪ್ರೀತಿ ಪಾತ್ರರನ್ನ ಪ್ರೀತಿಯಿಂದ ನೆನಪಿಸಿಕೊಂಡರೆ, ಅವರಿಗಾಗಿ ದೀಪ ಹಚ್ಚಿದ್ರೆ, ಪ್ರಾರ್ಥಿಸಿದ್ರೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಆದ್ದರಿಂದ ನಮ್ಮ ಪೂರ್ವಜರು ಹೇಳಿದ್ದಾರೆ, ಯಾರಾದರೂ ಈ ಜಗತ್ತನ್ನ ತೊರೆದಾಗ ಅವರಿಗಾಗಿ ದೀಪ ಹಚ್ಚಿ, ಗಂಗಾ ಜಲವನ್ನ ಚಿಮುಕಿಸಿ, ಅವರಿಗಾಗಿ ವಿನಮ್ರವಾಗಿ ಪ್ರಾರ್ಥಿಸಿ ಮತ್ತು ನೀವು ಎಲ್ಲಿದ್ದರೂ ಸಂತೋಷವಾಗಿರಿ ಎಂದು ಹೇಳಿ. ಈ ಮಾತುಗಳು ಆತ್ಮವನ್ನ ತಲುಪ್ತಾವೆ. ಅದು ನಗುತ್ತದೆ ಮತ್ತು ಮುಂದೆ ಸಾಗುತ್ತದೆ. ಸ್ನೇಹಿತರೆ, ಮರಣಕ್ಕೆ ಹೆದರಬಾರದು. ಗರುಡ ಪುರಾಣ ಹೇಳುತ್ತದೆ, ಮರಣವು ಕೇವಲ ಒಂದು ದ್ವಾರ, ಒಂದು ಲೋಕದಿಂದ ಇನ್ನೊಂದು ಲೋಕಕ್ಕೆ ಪ್ರಯಾಣಿಸುವ ದ್ವಾರ. ಸೂರ್ಯ ಮುಳುಗಿದಾಗ ಬೇರೆಲ್ಲಿಯೋ ಉದಯಿಸುವಂತೆ ಆತ್ಮವು ಈ ದೇಹದಿಂದ ಹೊರಬಂದು ಬೇರೆ ರೂಪದಲ್ಲಿ ಜನ್ಮ ಪಡೆಯುತ್ತದೆ. ಅದು ತನ್ನ ಮನೆ, ತನ್ನ ಪ್ರೀತಿ ಪಾತ್ರರು ಮತ್ತು ತನ್ನ ಕರ್ಮಗಳಿಂದ ಮುಕ್ತವಾಗುವವರೆಗೂ ಮರಳುತ್ತಲೇ ಇರುತ್ತದೆ. ಆದ್ದರಿಂದ ಪ್ರತಿಯೊಂದು ಆತ್ಮಕ್ಕೂ ನಮ್ಮ ಪ್ರಾರ್ಥನೆ ಇರಬೇಕು. ಅದು ಮುಕ್ತಿ ಪಡೆಯಲಿ, ಶಾಂತಿ ಸಿಗಲಿ, ಬೆಳಕು ಸಿಗಲಿ. ಸ್ನೇಹಿತರೆ, ನಾವೆಲ್ಲರೂ ನಮ್ಮ ಮನೆಯೊಂದಿಗೆ ಎಷ್ಟು ಬಾಂಧವ್ಯ ಹೊಂದಿದ್ದೇವೆ ಎಂದು ಯೋಚಿಸಿ. ಎಲ್ಲಿಗೆ ಹೋದರೂ ಮನೆಗೆ ಮರಳಿದಾಗ ನೆಮ್ಮದಿ ಸಿಗುತ್ತದೆ. ಹಾಗಾದ್ರೆ ತನ್ನ ಮನೆಯನ್ನ ಶಾಶ್ವತವಾಗಿ ತೊರೆಯುವ ಆತ್ಮವು ಕೊನೆಯ ಬಾರಿಗೆ ಮರಳಲು ಬಯಸೋದಿಲ್ಲವೇ? ಅದು ಮರಳುತ್ತದೆ, ಏಕೆಂದ್ರೆ ಅಲ್ಲಿ ಅದರ ಪ್ರೀತಿ ಇದೆ, ಅದರ ಕುಟುಂಬ ಇದೆ, ಅದರ ನೆನಪುಗಳು ಇವೆ. ಅದು ಮರಳುತ್ತದೆ, ಏಕೆಂದ್ರೆ ಅದು ವಿದಾಯ ಹೇಳಲು ಬಯಸುತ್ತದೆ. ಅದು ಮರಳುತ್ತದೆ, ಏಕೆಂದ್ರೆ ಅದು ಅಳಬೇಡಿ ಎಂದು ಹೇಳಲು ಬಯಸುತ್ತದೆ. ನಾನು ಇಲ್ಲೇ ಇದ್ದೇನೆ, ಕೇವಲ ಇನ್ನೊಂದು ರೂಪದಲ್ಲಿ. ಸ್ನೇಹಿತರೆ, ಹಾಗಾದ್ರೆ ಇಂದು ನೀವು ನಿಮ್ಮವರನ್ನ ನೆನಪಿಸಿಕೊಳ್ತಿದ್ರೆ, ನಮ್ಮ ನಡುವೆ ಇಲ್ಲದವರನ್ನ ನೆನಪಿಸಿಕೊಳ್ತಿದ್ರೆ ಕೈ ಜೋಡಿಸಿ, ಕಣ್ಣುಗಳನ್ನ ಮುಚ್ಚಿ, ನೀವು ಎಲ್ಲಿದ್ದರೂ ಸಂತೋಷವಾಗಿರಿ, ನಿಮಗೆ ಶಾಂತಿ ಸಿಗಲಿ ಎಂದು ಹೇಳಿ. ನಂಬಿ, ನಿಮ್ಮ ಈ ಭಾವನೆ ನೇರವಾಗಿ ಆ ಆತ್ಮವನ್ನ ತಲುಪುತ್ತದೆ ಮತ್ತು ಅದು ನಗುತ್ತದೆ. ಏಕೆಂದ್ರೆ ಪ್ರೀತಿಗೆ ಯಾವುದೇ ಮಿತಿಗಳಿಲ್ಲ.
ಜೀವನದಲ್ಲಿಯೂ ಇಲ್ಲ, ಮರಣದ ನಂತರವೂ ಇಲ್ಲ. ಸ್ನೇಹಿತರೆ, ಮರಣದ ನಂತರ ಆತ್ಮ ಎಲ್ಲಿಗೆ ಹೋಗುತ್ತದೆ, ಏನು ಅನುಭವಿಸುತ್ತದೆ ಮತ್ತು ತನ್ನ ಹಳೆಯ ಮನೆಗೆ ಏಕೆ ಮರಳುತ್ತದೆ ಎಂಬುದರ ಕುರಿತು ನಾವು ಈ ಸಂಪೂರ್ಣ ಪ್ರಯಾಣವನ್ನು ಅರ್ಥ ಮಾಡಿಕೊಂಡ ನಂತರ ಈಗ ಅದನ್ನು ನಿಮ್ಮ ಜೀವನಕ್ಕೆ ಸ್ವಲ್ಪ ಜೋಡಿಸಿ ಅರ್ಥ ಮಾಡಿಕೊಳ್ಳೋಣ. ಗರುಡ ಪುರಾಣವು ಭಯಪಡಿಸುವ ಕಥೆಯಲ್ಲ, ಅದು ನಮಗೆ ಅರ್ಥ ಮಾಡಿಸಲು, ಜಾಗೃತಗೊಳಿಸಲು ಬಂದಿದೆ. ಆತ್ಮವು ತನ್ನ ಮನೆಗೆ ಮರಳಿದಾಗ ಅದು ನಮ್ಮನ್ನ ಹೆದರಿಸಲು ಬರೋದಿಲ್ಲ, ಬದಲಿಗೆ ತನ್ನ ಪ್ರೀತಿಯ ಕೊನೆಯ ಸಂದೇಶವನ್ನ ನೀಡಲು ಬರುತ್ತದೆ. ಅದು ಹೇಳುತ್ತದೆ, ಅಳಬೇಡಿ, ನಾನು ಇಲ್ಲೇ ಇದ್ದೇನೆ. ನಿಮ್ಮ ಪ್ರತಿಯೊಂದು ಆಶೀರ್ವಾದದಲ್ಲಿ, ಪ್ರತಿಯೊಂದು ಸ್ಮೃತಿಯಲ್ಲಿ, ಪ್ರತಿಯೊಂದು ದೀಪದ ಜ್ವಾಲೆಯಲ್ಲಿ ನಾನು ಇದ್ದೇನೆ. ಆತ್ಮದ ಮರಳುವಿಕೆ ಪ್ರೀತಿಯು ಮರಣಕ್ಕಿಂತ ದೊಡ್ಡದು ಎಂಬುದರ ಸಂಕೇತವಾಗಿದೆ. ನಾವು ಕಳೆದುಕೊಳ್ಳುವವರು ನಿಜವಾಗಿಯೂ ಕಳೆದು ಹೋಗೋದಿಲ್ಲ, ಕೇವಲ ಅದೃಶ್ಯ ರೂಪದಲ್ಲಿ ನಮ್ಮ ಸುತ್ತಲೂ ಇರ್ತಾರೆ. ಸ್ನೇಹಿತರೆ, ಗರುಡ ಪುರಾಣದಲ್ಲಿ ಹೇಳಲಾಗಿದೆ, ಆತ್ಮಕ್ಕೆ ಶಾಂತಿ ಸಿಗೋದು ಅದರ ಪ್ರೀತಿ ಪಾತ್ರರು ಅದನ್ನ ಪ್ರೀತಿಯಿಂದ ಬೀಳ್ಕೊಟ್ಟಾಗ ಮಾತ್ರ, ಅಳುತ್ತಾ ಅವರನ್ನ ತಡೆಯೋದ್ರಿಂದ ಅಲ್ಲ. ಆದ್ರಿಂದ ಯಾರಾದರೂ ಈ ಜಗತ್ತನ್ನ ತೊರೆದಾಗ ನಾವು ಅವರನ್ನ ತಡೆಯಲು ಪ್ರಯತ್ನಿಸಬಾರದು. ಬದಲಿಗೆ ಅವರ ಆತ್ಮಕ್ಕೆ, ಅವರ ಪ್ರಯಾಣಕ್ಕೆ ಆಶೀರ್ವಾದ ನೀಡಬೇಕು. ಮನೆಯಲ್ಲಿ ದೀಪ ಹಚ್ಚಿ, ಅವರ ಹೆಸರಿನಲ್ಲಿ ಗಂಗಾ ಜಲವನ್ನ ಚಿಮುಕಿಸಿ ಮತ್ತು ಮನಸ್ಸಿನಲ್ಲಿಯೇ ನೀವು ಎಲ್ಲಿದ್ದರೂ ಸಂತೋಷವಾಗಿರಿ, ನಿಮಗೆ ಶಾಂತಿ ಸಿಗಲಿ ಎಂದು ಹೇಳಿ. ಸ್ನೇಹಿತರೆ, ನೆನಪಿಡಿ, ಪ್ರತಿಯೊಂದು ಕಣ್ಣೀರು ಆತ್ಮವನ್ನ ಬಂಧಿಸುತ್ತದೆ, ಅದರ ಮಾರ್ಗದಲ್ಲಿ ಅಡಚಣೆಯಾಗುತ್ತದೆ. ಆದರೆ ಪ್ರತಿಯೊಂದು ಶುಭ ಹಾರೈಕೆ ಅದಕ್ಕೆ ಹಾರಲು ಶಕ್ತಿ ನೀಡುತ್ತದೆ. ನಾವೆಲ್ಲರೂ ನಮ್ಮ ಮನೆಯನ್ನ ತುಂಬಾ ಪ್ರೀತಿಸ್ತೇವೆ. ಇದು ನಾವು ನಗುವ, ಅಳುವ, ಕನಸು ಕಾಣುವ ಸ್ಥಳ ಮತ್ತು ಈ ಸ್ಥಳವು ನಮ್ಮ ಜೀವನದ ಶಕ್ತಿಯನ್ನು ತನ್ನೊಳಗೆ ಸೇರಿಸಿಕೊಳ್ಳುತ್ತದೆ. ಆದ್ದರಿಂದ ಆತ್ಮವು ದೇಹವನ್ನ ತೊರೆದಾಗ ಅದು ಮೊದಲು ಈ ಮನೆಯ ಕಡೆಗೆ ಸೆಳೆಯಲ್ಪಡುತ್ತದೆ. ಅದು ತನ್ನ ಜನರು ಚೆನ್ನಾಗಿದ್ದಾರೆಯೇ ಇಲ್ಲವೇ ಎಂದು ನೋಡಲು ಬಯಸುತ್ತದೆ. ಅದು ಕೊನೆಯ ಬಾರಿಗೆ ತನ್ನ ಮನೆಯ ಗಾಳಿಯನ್ನ, ತನ್ನ ಗೋಡೆಗಳ ಪ್ರತಿಧ್ವನಿಯನ್ನ, ತನ್ನವರ ಮುಖಗಳ ಝಲಕನ್ನ ಅನುಭವಿಸಲು ಬಯಸುತ್ತದೆ. ಸ್ನೇಹಿತರೆ, ಈ ಮರಳುವಿಕೆ ಭಯಪಡಿಸುವಂಥದ್ದಲ್ಲ, ಬದಲಿಗೆ ಪ್ರೀತಿಯಿಂದ, ವಾತ್ಸಲ್ಯದಿಂದ ತುಂಬಿರುತ್ತದೆ. ಹಾಗಾದ್ರೆ ಸ್ನೇಹಿತರೆ, ಒಂದು ವೇಳೆ ಮನೆಯಿಂದ ಯಾರಾದರೂ ತಮ್ಮ ಕೊನೆಯ ವಿದಾಯದ ನಂತರ ವಾತಾವರಣ ಭಾರವೆನ್ಸಿದ್ರೆ, ಮನಸ್ಸು ಚಂಚಲಗೊಂಡ್ರೆ ಹೆದರಬೇಡಿ. ಪ್ರೀತಿಯಿಂದ ಒಂದು ದೀಪವನ್ನು ಹಚ್ಚಿ, ಅವರಿಗಾಗಿ ಕೈ ಜೋಡಿಸಿ, ನಿಧಾನವಾಗಿ ಹೇಳಿ, ನೀವು ಎಲ್ಲಿದ್ದರೂ ಸಂತೋಷವಾಗಿರಿ, ಶಾಂತವಾಗಿರಿ. ಈ ದೀಪವು ಆತ್ಮಕ್ಕೆ ಬೆಳಕಿನ ಮಾರ್ಗವಾಗಿರುತ್ತದೆ ಮತ್ತು ಈ ಭಾವನೆಯು ಆತ್ಮಕ್ಕೆ ಶಕ್ತಿಯ ಸೇತುವೆಯಾಗಿ ತಲುಪುತ್ತದೆ. ಆದ್ದರಿಂದ ಗರುಡ ಪುರಾಣದಲ್ಲಿ ಆತ್ಮವನ್ನ ಪ್ರೀತಿಯಿಂದ ಬೀಳ್ಕೊಡಿ ಎಂದು ಹೇಳಲಾಗಿದೆ, ವಿಲಾಪ ಮತ್ತು ಭಯದಿಂದಲ್ಲ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.